ಟೆರರ್ ಆ್ಯಕ್ಟರನ್ನ ಕರ್ಕೊಂಬಂದ್ರಿ ಅಂತ ಹೇಳ್ತಾರೆ ಸೊ ಹಂಗಾಗಿ ನಾನು ಸೆಲೆಕ್ಟ್ ಮಾಡಿದ್ದು ಯಾವುದು ಯಾವ ಕ್ಯಾರೆಕ್ಟರ್ಸು ರಾಂಗ್ ಆಗಲಿಲ್ಲ ಅದರಲ್ಲಿ ಇವ್ರಿವ್ರಿಗೆ ಪೈಪೋಟಿ ಬಿಟ್ಟಿದ್ದೆ ನಿಮ್ಗೆ ಇಷ್ಟ ಬರುತ್ತೋ ಅವ್ರು ಪೈಪೋಟಿ ಮಾಡ್ಕೊಂಡು ಗೆಲ್ಲಬೋದು ಇಲ್ಲೇನು ನೀವು ಹಿಂಗೆ ಪರ್ಫಾರ್ಮ್ ಮಾಡಬೇಕು ಹಿಂಗೆ ಪರ್ಫಾರ್ಮ್ ಮಾಡಬೇಕು ಅಂತಿಲ್ಲ ಇವತ್ತು ನಾನು ಪಬ್ಲಿಕ್ಕಲ್ಲಿ ಹೋಗ್ತಿದ್ರು ಕೇಳ್ತಾರೆ ಸರ್ ಎಲ್ಲಿದ್ದಾರೆ ಅವರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅವರು ಲೇಡಿ ಇನ್ಸ್ಪೆಕ್ಟರ್ ಯಾರು ಸರ್ ಅಂತ ಸೊ ಹಂಗಾಗಿ ನೀನು ಹೇಳಬೇಕಪ್ಪ ಈಗ ಒಳ್ಳೇದಾಗಲಿ ದೇವ್ರು ಒಳ್ಳೇದು ಮಾಡಲಿ ನಿನಗೆ ನೀನು ಮೈಸೂರು ಮೈಸೂರಿಂದ ನನ್ನ ಚಾಟ್ ತೆಗಿಯವಾಗಲೇ ಹೇಳಿದೆ ಅಮ್ಮ ಮೈಸೂರಲ್ಲಿ ಚಾಮುಂಡಿ ಪರವಾಗಿ ನೀನು ಬರ್ತೀಯ ಬೆಂಗಳೂರಿಗೆ ಅಂತ ಹಂಗೆ ಬಂದಿದ್ಯಾ ನಿನ್ನ ಬದುಕು ತುಂಬ ಚೆನ್ನಾಗಿರಲಿ ಯಾವಾಗಲೂ ದೇವರ ಚಾಮುಂಡಿ ಯಾವಾಗಲೂ ಆಶೀರ್ವಾದ ಮಾಡಲಿ ನಿನ್ನ ಇರಲಿ ದೊಡ್ಡ ಮಟ್ಟಕ್ಕೆ ಬೆಳಿ ನೀನು ಬೆಳಿತೀಯಾ ಕೂಡ ಈ ಈ ಥರದ್ದೊಂದು ಒಂದು ಒಂದು ಮೊದಲನೇ ಸಿನಿಮಾಲಿ ಈ ಥರದೊಂದು ಅವಕಾಶ ಗಿಟ್ಟಿಸ್ಕೊಂಡು ಈ ಸ್ಥಾನ ಪಡೆಯಕ್ಕೆ ನಿಮ್ಮ ತಾಯಿ ನಿಜವಾಗ್ಲೂ ಎಷ್ಟು ಪ್ರೇಯರ್ ಮಾಡಿದ್ರು ನಾನು ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನೀನು ನಂಬಲ್ಲ ನಿನ್ನಲ್ಲಿ ಒಂದು ಭಯಂಕರವಾದ ಶಕ್ತಿ ಇದೆ ಆ ಶಕ್ತಿಗೆ ಇನ್ನಷ್ಟು ಎನರ್ಜಿ ತುಂಬಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗ್ತೀಯ ನೀನು ಯು ಎಲ್ಲರಿಗೂ ನಮಸ್ಕಾರ ಕ್ಷಮೆ ಇರಲಿ ಸ್ವಲ್ಪ ನಾನು ಹೊಸಬರಿಗೆ ಈ ಒಂದು ಅವಕಾಶ ಸಿಗೋದು ನಿಜವಾಗ್ಲೂ ನನ್ನ ಸಖತ್ ಪ್ಲಸ್ಟ್ ಯಾರ್ಯಾರು ಹೊಸಬರು ಆ್ಯಕ್ಟ್ ಮಾಡಿದ್ರು ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ನನ್ನೊಬ್ಬಳಿಗೆ ಅಲ್ಲ ಗಿರಿಜಾ ಒಬ್ಬಳೇ ಅಲ್ಲ ಮಾ ಯಾರ್ಯಾರು ಪಾತ್ರ ಮಾಡಿದ್ದಾರೆ ಎಲ್ಲರಿಗೂ ಅದೇ ಥರ ಅಪ್ರಿಸಿಯೇಷನ್ ಸಿಕ್ಕಿದೆ ತುಂಬ ಥ್ಯಾಂಕ್ಸ್ ಮಾಧ್ಯಮ ಮಿತ್ರದವ್ರಿಗೂ ಅಷ್ಟೇ ಅಂತಂದ್ರೆ ನಮಗೆಲ್ಲ ಇದು ದೊಡ್ಡ ಚಾಲೆಂಜ್ ಆಗಿತ್ತು ಹೊಸಬ್ರನ್ನ ಜನರ ಮಡಲಿಗೆ ತಲುಪಿಸೋ ಒಂದು ಕೆಲಸದಲ್ಲಿ ನಿಮ್ಮ ಪಾಲು ತುಂಬ ಬಹುಮುಖ್ಯವಾಗಿತ್ತು ಸೊ ನಿಮ್ಗೆಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಯಾಕೆಂತಂದ್ರೆ ನಾವೆಲ್ಲ ಯಾರು ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ ಸೊ ನಮ್ಮನ್ನ ಪರಿಚಿ ಸೇ ಪರಿಚಿಸಿಕೆ ವಿಜಿ ಸರ್ಗೆ ಮತ್ತೆ ನಿರ್ಮಾಪಕರಿಗೆ ಎಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಯಾರಾದರೂ ನನ್ನ ಹೆಸರು ಕೇಳಿದ್ರೆ ಪ್ರಿಯಾ ಅಂತ ಮತ್ತೆ ಹೋಗ್ಬಿಡುತ್ತೆ ಆ ಒಂದು ಲೆವೆಲ್ಗೆ ಗಿರಿಜಾ ಆವರ್ಸ್ಕೊಂಡ್ಬಿಟ್ಟಿದಾಳೆ ಸೊ ಎಲ್ಲಿ ಹೋದ್ರು ಗಿರಿಜಾ ಗಿರಿಜಾ ಅಂತ ಮಾತಾಡಿಸ್ತಾರೆ ತುಂಬ ಸಂತೋಷ ಆಗುತ್ತೆ ಥ್ಯಾಂಕ್ ಯು ವೆರಿ ಮಚ್ ಸರ್ ನಾನು ರಂಗಭೂಮಿ ಕಲಾವಿದೆ ವರ್ಷ ಬೇಕಾಯ್ತು ನನಗೆ ಈ ತರದೊಂದು ವೇದಿಕೆ ಮತ್ತೆ ಈ ತರದೊಂದು ಪಾತ್ರ ಈ ತರದೊಂದು ಅಪ್ರಿಸಿಯೇಷನ್ ಸಿಗೋದಿಕ್ಕೆ ನಾನು ಕಾದಿದ್ದು ಹದಿನಾಲ್ಕು ವರ್ಷ ಸೊ ನನಗನ್ಸುತ್ತೆ ಶಾಪ ವಿಮೋಚನೆ ಆಯ್ತು ಅನ್ಸುತ್ತೆ ಆಫ್ಟರ್ ಹದಿನಾಲ್ಕು ವರ್ಷ ಇನ್ನು ಮುಂದೆ ಇದು ಗೆಲುವು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಇದನ್ನ ಜವಾಬ್ದಾರಿ ಅಂತ ಹೇಳೋಕೆ ಇಷ್ಟ ಪಡ್ತೀನಿ ಆ ಪ್ರೇಕ್ಷಕರು సినీ ಪ್ರಿಯರು ಮತ್ತೆ ನೀವೆಲ್ಲ ನಂಬಿ ಸರ್ ನನ್ನನ್ನ ನಂಬಿ ಇದೊಂದು ಪಾತ್ರನ ಕೊಟ್ಟು ನನ್ನನ್ನ ಕೆಲಸಿಸಿದೀರಾ ಎಲ್ಲರೂ ಕೆಲಸಿಸಿದೀರಾ ಈ ಜವಾಬ್ದಾರಿನ ಹೊತ್ತು ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮತ್ತೆ ಒಳ್ಳೊಳ್ಳೆ ಪಾತ್ರಗಳನ್ನು ನಿಭಾಯಿಸ್ತೀನಿ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ थैंक ಜಗದೀಶ್ ಬತೆ